ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ನಾನು ಪೂರ್ಣ ತರಂಗ ಪರಿವರ್ತಕ ಅಥವಾ ಫುಲ್ ವೇವ್ rectifier ಗಳ ಬಗ್ಗೆ ತಿಳಿಸಬಯಸುತ್ತೇನೆ. ಮೊದಲಿಗೆ ಪೂರ್ಣ ತರಂಗ rectifier ಗಳೆಂದರೇನು? ಪೂರ್ಣ ತರಂಗ rectifier ವ್ಯವಸ್ಥೆಯು ಧನಾತ್ಮಕ ಮತ್ತು ಋಣಾತ್ಮಕ ಅರ್ಧಚಕ್ರಗಳನ್ನು ಬಳಸಿಕೊಳ್ಳುತ್ತದೆ. ಪೂರ್ಣ ತರಂಗ rectifier ಸರ್ಕ್ಯೂಟ್ಗಳು ಅವುಗಳ ಅರ್ಧ ತರಂಗ ಹಾಫ್ ವೇವ್ rectifier ಗಳಿಗಿಂತ ಗಣನೀಯ ಸುಧಾರಣೆಯನ್ನು ನೀಡುತ್ತವೆ ಮತ್ತು ಅವು ಹೆಚ್ಚು ಪರಿಣಾಮಕಾರಿಯಾಗುವುದಲ್ಲದೆ ಸಂಗ್ರಹಣೆ ಮತ್ತು ಸುಗಮಗೊಳಿಸುವ, ಅದನ್ನು ನಾವು ರಿಸರ್ವಾಯರ್ ಮತ್ತು ಸ್ಮೂತಿಂಗ್ ಸರ್ಕ್ಯೂಟ್ ಅಂತ ಹೇಳಬಹುದು, ಈ ಘಟಕಗಳ ವಿಷಯದಲ್ಲಿ ಗಮನಾರ್ಹವಾಗಿ ಕಡಿಮೆ ಬೇಡಿಕೆಯನ್ನು ಹೊಂದಿವೆ. ಪೂರ್ಣತರಂಗ rectifier ಗಳಲ್ಲಿ ಎರಡು ಮೂಲ ವಿಧಗಳಿವೆ. ಮೊದಲನೆಯದು ದ್ವಿಹಂತ ಅಥವಾ ಬೈಫೇಸ್ ಅಥವಾ ಸೆಂಟರ್ ಟ್ಯಾಪ್ ಎಂದು ಕರೆಯುತ್ತಾರೆ ಮತ್ತು ಎರಡನೆಯದು ಬ್ರಿಡ್ಜ್ rectifier ಅಥವಾ ಸೇತುವೆ ಪರಿವರ್ತಕ. ಈಗ ನಾವು ಬೈಫೇಸ್ ಪೂರ್ಣತರಂಗ rectifier ದ ಕಾರ್ಯಾಚರಣೆಯನ್ನು ನೋಡೋಣ. ಇದು ಧನಾತ್ಮಕ ಅರ್ಧಚಕ್ರದಲ್ಲಿ ಬಿಂದು ಎ ಬಿಂದು ಬಿಗೆ ಸಂಬಂಧಿಸಿದಂತೆ ಧನಾತ್ಮಕವಾಗಿರುತ್ತದೆ. ಅದೇ ರೀತಿ ಬಿಂದು ಬಿ ಸಿಗೆ ಸಂಬಂಧಿಸಿದಂತೆ ಧನಾತ್ಮಕವಾಗಿರುತ್ತದೆ. ಈ ಸ್ಥಿತಿಯಲ್ಲಿ D1, diode D1 ವಿದ್ಯುತ್ ಪ್ರವಾಹವನ್ನು ಅನುಮತಿಸುತ್ತದೆ. ಅಂದರೆ ಅದರ ಅನೋಡ್ ಅದರ ಕೆಥೋಡ್ಗೆ ಸಂಬಂಧಿಸಿದಂತೆ ಧನಾತ್ಮಕವಾಗಿರುತ್ತದೆ. ಆದರೆ D2 ವಿದ್ಯುತ್ ಪ್ರವಾಹವನ್ನು ಅನುಮತಿಸುವುದಿಲ್ಲ. ಅದರ ಎನೋಡ್ ಅದರ ಕೆಥೋಡ್ಗೆ ಸಂಬಂಧಿಸಿದಂತೆ ಋಣಾತ್ಮಕವಾಗಿರುತ್ತದೆ. ಹೀಗಾಗಿ D1 ಮಾತ್ರ ಧನಾತ್ಮಕ ಅರ್ಧಚಕ್ರಗಳಲ್ಲಿ ವಿದ್ಯುತ್ ಪ್ರವಾಹವನ್ನು ಅನುಮತಿಸುತ್ತದೆ. ಇನ್ನು ಋಣಾತ್ಮಕ ಅರ್ಧಚಕ್ರದಲ್ಲಿ ಸಿ ಬಿಂದುವು ಬಿ ಬಿಂದುವಿಗೆ ಸಂಬಂಧಿಸಿದಂತೆ ಧನಾತ್ಮಕವಾಗಿರುತ್ತದೆ ಮತ್ತು ಬಿ ಬಿಂದುವು ಎ ಬಿಂದುವಿಗೆ ಸಂಬಂಧಿಸಿದಂತೆ ಧನಾತ್ಮಕವಾಗಿರುತ್ತದೆ. ಈ ಸ್ಥಿತಿಯಲ್ಲಿ diode D2 ವಿದ್ಯುತ್ ಪ್ರವಾಹವನ್ನು ಹರಿಯಲು ಅನುವು ಮಾಡಿಕೊಡುತ್ತದೆ. ಅಂದರೆ ಅದರ ಎನೋಡ್ ಅದರ ಕೆಥೋಡ್ಗೆ ಸಂಬಂಧಿಸಿದಂತೆ ಧನಾತ್ಮಕವಾಗಿರುತ್ತದೆ. ಹೀಗಾಗಿ D2 ಮಾತ್ರ ಧನಾತ್ಮಕ ಅರ್ಧಚಕ್ರಗಳಲ್ಲಿ ವಿದ್ಯುತ್ ಪ್ರವಾಹವನ್ನು ಹರಿಯಲು ಅನುಮತಿ ಮಾಡಿಕೊಡುತ್ತದೆ. ಈಗ ನಾವು ಬೈಫೇಸ್ rectifier ನ ವೇವ್ಫಾರ್ಮ್ಸ್ ತರಂಗ ರೂಪಗಳನ್ನು ನೋಡೋಣ. ಇದು AC input voltage, ಇದನ್ನು ಸೈನುಸಾಯ್ಡಲ್ ಇನ್ಪುಟ್ ವೋಲ್ಟೇಜ್ ಅಂತಲೂ ಕರೆಯುತ್ತೇವೆ. ಇದು ಔಟ್ಪುಟ್, ಇದು pulsating DC output voltage. ಇನ್ನು ಧನಾತ್ಮಕ ಅರ್ಧಚಕ್ರದಲ್ಲಿ ಕೇವಲ D1, ಕೇವಲ diode D1 ವಿದ್ಯುತ್ ಪ್ರವಾಹವನ್ನು ಅನುಮತಿಸುತ್ತದೆ. ಇನ್ನು ಋಣಾತ್ಮಕ ಅರ್ಧಚಕ್ರದಲ್ಲಿ diode D2 ವಿದ್ಯುತ್ ಪ್ರವಾಹವನ್ನು ಅನುಮತಿಸುತ್ತದೆ. ಹೀಗೆ ಈ ಪ್ರಕ್ರಿಯೆಯು ಮುಂದುವರಿಯುತ್ತದೆ.
ಈಗ ನಾವು ಈ ಫುಲ್ ವೇವ್ rectifier ನ ಅನುಕೂಲಗಳನ್ನು ನೋಡೋಣ. ಇದು ಹಾಫ್ ವೇವ್ rectifier ಗಳಿಗೆ ಹೋಲಿಸಿದರೆ ಹೆಚ್ಚಿನ ದಕ್ಷತೆ ಮತ್ತು AC ತರಂಗ ರೂಪದ ಎರಡೂ ಧನಾತ್ಮಕ ಮತ್ತು ಋಣಾತ್ಮಕಗಳನ್ನು ಬಳಸಿಕೊಳ್ಳುವುದರಿಂದ ರಿಪಲನ್ನು ಕಡಿಮೆ ಮಾಡುತ್ತದೆ ಮತ್ತು ಹೆಚ್ಚಿನ DC output ವೋಲ್ಟೇಜನ್ನು ಸಹ ಒದಗಿಸುತ್ತದೆ. ಇನ್ನು ಅನಾನುಕೂಲಗಳು: ಟ್ರಾನ್ಸ್ಫಾರ್ಮರನ್ನು ಮಧ್ಯೆ ಟ್ಯಾಪ್ ಮಾಡಿರುವುದರಿಂದ ಇದರ ವೆಚ್ಚ ಮತ್ತು ಗಾತ್ರ ಹೆಚ್ಚಾಗುತ್ತದೆ ಮತ್ತು diode ಗಳು ಪೂರ್ಣ ದ್ವಿತೀಯ ವೋಲ್ಟೇಜನ್ನು ತಡೆದುಕೊಳ್ಳಬೇಕು. ಹೀಗಾಗಿ ಹೆಚ್ಚಿನ ರೇಟಿಂಗ್ಗಳ diode ನ ಅಗತ್ಯವಿರುತ್ತದೆ. ಇನ್ನು ಅಪ್ಲಿಕೇಶನ್, ಅನ್ವಯಿಸಿಕೆಯನ್ನು ನೋಡೋಣ. ಮೊದಲನೆಯದಾಗಿ DC ವಿದ್ಯುತ್ ಸರಬರಾಜಿನಲ್ಲಿ ಗೃಹ ಬಳಕೆಯ ಎಲೆಕ್ಟ್ರಾನಿಕ್ ಸಾಧನಗಳು, ಚಾರ್ಜರ್ಗಳು ಮತ್ತು ಅಡಾಪ್ಟರ್ಗಳಲ್ಲಿ ಬಳಸಲಾಗುತ್ತದೆ. ಬ್ಯಾಟರಿ ಚಾರ್ಜಿಂಗ್ ಸರ್ಕ್ಯೂಟ್ಗಳಲ್ಲಿ ಬ್ಯಾಟರಿಗಳನ್ನು ಚಾರ್ಜ್ ಮಾಡಲು ನಿಯಂತ್ರಿತ DC ವೋಲ್ಟೇಜನ್ನು ಒದಗಿಸುತ್ತದೆ. ಆಡಿಯೋ ಮತ್ತು ರೇಡಿಯೋ ಸರ್ಕ್ಯೂಟ್ಗಳು, ಆಡಿಯೋ ಆಂಪ್ಲಿಫೈಯರ್ಗಳು ಮತ್ತು ರೇಡಿಯೋ ರಿಸೀವರ್ಗಳಲ್ಲಿ ಬಳಸಲಾಗುತ್ತದೆ. ಇನ್ನು ಇಂಡಸ್ಟ್ರಿಯಲ್ ಎಲೆಕ್ಟ್ರಾನಿಕ್ಸ್, ಮೋಟಾರ್ ನಿಯಂತ್ರಕಗಳು ಮತ್ತು DC ಚಾಲಿತ ನಿಯಂತ್ರಣ ವ್ಯವಸ್ಥೆಯಲ್ಲಿ ಬಳಸಲಾಗುತ್ತದೆ. ಧನ್ಯವಾದಗಳು.